ಸರ್ಕಾರ ನಿಯಮ ಮಾಡುದು ಯಾಕೆ?
ಸೇತುವೆ ಎಲ್ಲ 5 ವರ್ಷ ಹಿಂದಿನ ಸ್ಟೋರಿ ಹಿಡ್ಕೊಂಡು ಈಗ ನಾವೇನು ಮಾಡೋದು?
ಸರ್ಕಾರ ನಿಯಮ ಮಾಡಿದ ಯಾಕೆ ತೆಗಿಬಾರ್ದು ಅಂತ?
ಆಗ ತೇಗ ಯಾರು ಮಾತಾಡೋದಿಲ್ಲ.
ಈಗಲೂ ಮಾಡ್ತಾ ಇದ್ದಾರಲ್ಲ, ಈಗಲೂ
ಎಲ್ಲಿ?
ಮಿಷನರಿಯಲ್ಲೇ ಮಾಡುದಲ್ಲ, ಮಾಡ್ತಾರೆ.
ಮಾಡ್ತಾ ಇದ್ದಾರಲ್ಲ.
ಯಾರು ಮಾಡಲಿಲ್ಲ ಅಂತ ನಿಮ್ಮಲ್ಲೇ ಆಗ್ತಾ ಇದೆ, ಉಳ್ಳಾಲದಲ್ಲೇ ಆಗ್ತಾ ಇದೆ.
ಏ ಇಲ್ಲ, ಮಿಷನರಿಯಲ್ಲಿ.
ಹೌದು, ಮಿಷನರಿ ಮಾಡ್ತಾ ಇದ್ದಾರೆ.
ಛೇ, ಎಂಥದ್ದು
ದೊಡ್ಡ ದೊಡ್ಡ ಇದನ್ನು ಫೋಟೋ ಹಿಡ್ಕೊಂಡು ಮಾಡ್ತಾ ಇದ್ದಾರೆ.
ಇಲ್ಲಪ್ಪ, ಎಂತ ಉಳ್ಳಾಲ ಬೇರೆ ಕಡೆ ವಿಡಿಯೋ ಫೋಟೋ ಉಳ್ಳಾಲ ಅಂತ ಹೇಳಿದ್ರೆ ಆಗ್ತದೆ.
ಫೋಟೋ ವಿಡಿಯೋ ತೋರಿಸ್ಬೇಕಾ? ಎಲ್ಲವೂ ಇದೆ.
ನೀವು ಉಳ್ಳಾಲದಂತ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ನನಗೆ ಫೋನ್ ಮಾಡಿ ನಮ್ಮ ಅಲ್ಲಿ ಡೆವಲಪ್ಮೆಂಟ್ ವರ್ಕ್ ಆಗ್ತಾಯಿದೆ, ಅವ ಅರ್ಧ ಸ್ಟಾರ್ಟ್ ಮಾಡಿ ಆಗಿದೆ, ಮರು ದಿವಸ ಅವನಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಅವನು ನನಗೆ ಫೋನ್ ಮಾಡಿ ಹೇಳ್ತಾನೆ, ನನಗೆ ಇಲ್ಲಿ ಮರಲಿಲ್ಲ, ನೀವು ಪೊಲೀಸ್ಗೆ ನಾನು 3 ಲೋಡ್ ಬಿಡಲಿಕ್ಕೆ ಹೇಳಿ ಅಂತೇಳಿ. ನನಗೆ ಎಲ್ಲಿಗೆ ಆಗ್ತದೆ? ನಾನು ಹೇಳ್ದೆ, ನಿನ್ನ ಈಗ ಇದಕ್ಕೆ ನನಗೆ ಎಲ್ಲಿಗೆ ಆಗ್ತದೆ ಮಾರಿ. ಅವನು ನನಗೆ ಇಲ್ಲಿ ಕೆಲಸ ಮಾಡಲಿಕ್ಕೆಲ್ಲ ಇವನು ಎಲ್ಲಿ ಹೇಳ್ತಾನೆ. ಜನರು ಹೇಳ್ತಾರೆ, ಈ ಜಲ್ಲಿ ಕೂಡ ತೆಗೆದವನು ಹೋಗಿ ನಮಗೆ ಇಲ್ಲಿ ಜಲ್ಲಿ ಅರ್ಧ ಹಾಕಿ ಬಿಟ್ಟಿದೆ, ಒಂದು ಕೆಲಸ ಮಾಡಲಿ. ಸ್ವಲ್ಪ ಸೋಷಲ್ ಪ್ರಾಬ್ಲಮ್ ಅಲ್ವಾ? ಈಗ ನಮಗೆ 20-25 ಕೋಟಿ ಕೆಲಸ ಈಗ ಆಗಬೇಕು 2-3 ತಿಂಗಳಲ್ಲಿ. ಸಡನ್ನಾಗಿ ಅವರು ಬಂದ್ ಮಾಡ್ತಾರೆ. ನಾವು ರಿಸರ್ವ್ ಬಂದ್ ಮಾಡೋದೆಲ್ಲ ಸುಲಭ. What is the impact? ಪ್ರತಿಯೊಂದು ಬಂದ್ ಮಾಡಬೇಕಾದ್ರೆ ನಾವು IAS, IPS, KPS, KS ಎಲ್ಲ ಕಲಿಬೇಕಾ? ಎಲ್ಲ ಬಂದ್ ಮಾಡಿ ಕೂತ್ಕೊಳ್ಬೇಕು. ಅದಕ್ಕೆ ಕಲಿಬೇಕಂತ ಇಲ್ಲಲ್ಲ.
ಅಲ್ಲ, ಇದನ್ನು ಮಾಡ್ಬೇಕಂತ ನಿಮ್ಮ ಸರ್ಕಾರದ
ಅದನ್ನು ಹೇಗೆ ಚಾಲನೆ ಮಾಡಬೇಕಂತೇಳಿ, ಆಲೋಚನೆ ಹೇಗೆ ಮಾಡಬೇಕಂತೇಳಿ ಸಮಸ್ಯೆಗೆ ಪರಿಹಾರ ಕಂಡು ಪರಿಹಾರ ಕೊಡಲಿಲ್ಲ.
ಅಲ್ಲ, ಇದನ್ನು ಜಾರಿ ಮಾಡ್ಬೇಕು.
ಈಗ ನಾವಿದ್ದಾಗಿತ್ತು, ನಾವು ಅದಕ್ಕೆ ಅವತ್ತು ಸಂತೆಯಲ್ಲಿ ಸ್ಯಾಂಡ್ ಬಜಾರ್ ಆ್ಯಪ್ ಅಂತ ಮಾಡಿದರೆ, ಒಬ್ಬರೊಬ್ಬರು ದೂರಿದರೆ ಸಮಸ್ಯೆಗೆ ಪರಿಹಾರ ಆಗೋದಿಲ್ಲ. ನಮಗೇನು ಜನರಿಗೆ ಕಡಿಮೆ ರೇಟಲ್ಲಿ ಮರಳು ಸಿಕ್ಕಬೇಕು, ನಮಗೆ ಅದು ಉದ್ದೇಶ. ಇದನ್ನು ನಿಭಾಯಿಸುವಂಥ ಕೆಲಸ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಎಲ್ಲ ಇಲಾಧಿಕಾರಿಗಳು ಕೋಆರ್ಡಿನೇಟ್ ಮಾಡಿಕೊಂಡು ಮಾಡಬೇಕು. ಅಧಿಕಾರಿಗಳು ಜನಪ್ರತಿನಿಧಿಗಳ ಟೆನ್ಷನನ್ನು ಕಡಿಮೆ ಮಾಡಬೇಕು ಹೊರತು ಇವರ ಟೆನ್ಷನನ್ನು ನಮ್ಮ ತಲೆಗೆ ಹಾಕಬಾರ್ದು. ನಮಗೇನಿದೆ, ನಮ್ಮ ಜನರಿಗೆ ಕಡಿಮೆ ರೇಟ್ನಲ್ಲಿ ನಮಗೆ ಮರಳು ಸಿಗಬೇಕಷ್ಟೇ. ಅದಕ್ಕೆ ವ್ಯವಸ್ಥೆ ಮಾಡಿ. ನಾವು ಹಿಂದೆ ನಾನು ಉಸ್ತುವಾರಿ ಸಚಿವನಾಗಿದ್ದಾಗ ನಾವು ಸ್ಯಾಂಡ್ ಬಜಾರ್ ಆ್ಯಪ್ ಮಾಡಲಿಲ್ವಾ? ನಿಗದಿತ ಸಮಯದಲ್ಲಿ ನಿಗದಿತ ರೇಟಿಗೆ ನಾವು ನಿಗದಿತ ಜಾಗದಕ್ಕೆ ನಾವು ಮುಟ್ಟಿಸಲಿಲ್ವ 1.5 ವರ್ಷ? ಇವರಿಗೇನು ಸ್ಯಾಂಡ್ ಬಜಾರ್ ಆ್ಯಪ್ ಜಾರಿ ಮಾಡಲಿಕ್ಕೆ ರೇಟ್ ಕಡಿಮೆ ರೇಟಿಗೆ ಜನರಿಗೆ ಸಿಕ್ಕಲಿಲ್ವಾ? ನಾವು ಅಧಿಕಾರ ಬಿಟ್ಟ ತಕ್ಷಣ ಯಾಕೆ ಎಲ್ಲ ಅದನ್ನು ಬಂದ್ ಮಾಡಿಟ್ರು? ಅದನ್ನು ಯಾಕೆ ಬಂದು ಮತ್ತೆ ಸ್ಟಾರ್ಟ್ ಮಾಡಲಿಕ್ಕೆ ಆಗೋದಿಲ್ಲ? ಅವತ್ತು CRZಲ್ಲಿ ಲೀಗಲ್ ಪ್ರಾಬ್ಲಮ್ ಇದ್ದ ಸಂದರ್ಭದಲ್ಲಿ ಆಸ್ಕರ್ ಫರ್ನಾಂಡಿಸ್ ಅವರು ದಕ್ಷಿಣ Kannada ಜಿಲ್ಲೆಯನ್ನು ಕರ್ಕೊಂಡೋಗಿ ಕೂತ್ಕೊಳ್ಳಿಸಿ ಎನ್ವೈರ್ಮೆಂಟ್ ಮಿನಿಸ್ಟರ್ ಹತ್ರ ಮೀನುಗಾರಿಕೆ ಅಗತ್ಯ ಇದ್ದ ಕಡೆ ಆ ಮರಳಿನ ದಿಬ್ಬವನ್ನು ತೆಗಿಬೇಕೆಂಬ ಅಲ್ಲಿ ಆದೇಶ ಮಾಡಿಸಿ ಒಂದು ದಿವಸದಲ್ಲಿ ಕೊಡಲಿಲ್ವಾ? ಈಗ ಯಾಕೆ ಅಲ್ಲಿ ಹೋಗಿ ಕೂತ್ಕೊಂಡದ್ದು ಸೆಂಟ್ರಲ್ಲಿ ಮಾಡಿಸ್ಲಿಕ್ಕೆ ಆಗೋದಿಲ್ಲ? ನಾವು ಸಿಸ್ಟಮ್ಯಾಟಿಕ್ ಆಗಿ ಲೀಗಲೈಸ್ ಮಾಡಿ ರಾಯಲ್ಟಿ ಜಾಸ್ತಿ ಮಾಡಿ ಜನರಿಗೆ ಕೂಡ ಕಡಿಮೆ ಸಿಕ್ಕಬೇಕು, ಸರ್ಕಾರಕ್ಕೆ ಮೋಸ ಆಗದ ರೀತಿಯಲ್ಲಿ ಮಾಡಿಸೋದು ನಾವು ಮಾಡಬೇಕು. ನಾವು ಲೀಗಲಾಗಿ ನಾವು ವ್ಯವಸ್ಥೆ ನಾವು ಮಾಡದಿದ್ದರೆ ಇಲ್ಲೀಗಲ್ ಆಟೋಮೆಟಿಕ್ ನಡೀತದೆ. ಎಷ್ಟು ಪೊಲೀಸಿಂಗ್ ಕೆಲಸ ಮಾಡ್ಬೋದು ನೋಡಿ. ಇವರ ಸಮಸ್ಯೆಯನ್ನು ಇವರಿಗೆ ಅಧಿಕಾರಿಗಳಿಗೆ ಅಧಿಕಾರ ಮತ್ತು ಪವರ್ ಮತ್ತು ಆಫೀಸೆಲ್ಲ ಕೊಟ್ಟದ್ದು ಯಾಕೆ? KDP ಸಭೆ ಇರೋದು ಜನರ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ಇವರ ಸಮಸ್ಯೆ ಇಲ್ಲಿ ಬಂದು ಏನು ಮಾಡಬೇಕು?
Coordination between the officers is very important. ಇದಕ್ಕೆಲ್ಲ ಕೂಡ ಒಂದು ಕೂತ್ಕೊಳಿಸಿ, ಅದಕ್ಕೆ ಪೊಲೀಸ್ ಇಲಾಖೆಯನ್ನು, ಗಣಿ ಇಲಾಖೆಯನ್ನು, DC ಅವರು ಕೂತ್ಕೊಳ್ಳಿಸಿ ಮುಂದೆ ಚರ್ಚೆ ಮಾಡಿ ಇದಕ್ಕೆ ಒಂದು ಪರಿಹಾರ ಕಾಣಬೇಕು. ಜನಪ್ರತಿನಿಧಿಗಳೇನು ಒಟ್ಟಾರೆ ಕಡಿಮೆ ರೇಟಿಗೆ ಮರಳು ಸಿಗಬೇಕು. ನೀವು ಹೇಗೆ ಮಾಡಿ ನಮಗೇನಿದೆ ಯಾವುದಲ್ಲಿ ಕೂಡ ಹಿಂದೆ 5 ವರ್ಷದಿಂದ ಹೇಗೆ ನಡೀತಾ ಇತ್ತು ಅದೇ ರೀತಿ ನಡೆಸಬೇಕು. ಅದನ್ನೇ ಈಗ ನಾವು ಸೂಚನೆ ಕೊಟ್ಟಿದ್ದೇವೆ DC ಅವರಿಗೆ. ಸ್ಯಾಂಡ್ ಬಜಾರ್ ಓಪನ್ ಮಾಡಿ ಮತ್ತು ಎಷ್ಟೆಲ್ಲ CRZ ಅನ್ನು ಲೀಗಲೈಸ್ ಮಾಡಬೇಕಾದ್ರೆ ಲೀಗಲೈಸ್ ಮಾಡಿ. ನೀವು ಇಲ್ಲಿಗಲನ್ನು ನಿಲ್ಲಿಸಲಿಕ್ಕೂ ಆಗೋದಿಲ್ಲ, ಅದನ್ನು ಲೀಗಲೈಸ್ ಮಾಡಲಿಕ್ಕೂ ಆಗೋದಿಲ್ಲ. ಅಲ್ಲಿ ರಾಯಲ್ಟಿ ಕಟ್ಟಲಿಕ್ಕೂ ಕೂಡ ನಮಗೆ ರಾಯಲ್ಟಿ ಕೂಡ ಸಿಕ್ಕುವುದಿಲ್ಲ. ಏನೋ ಒಂದು ಪರಿಹಾರ ಬೇಕಲ್ಲ ಇದಕ್ಕೆ. ನಾವಟ ಜನಪ್ರತಿನಿಧಿ ಹೇಳುವಂಥದ್ದು ನಮಗೆ ಜನರಿಗೆ ಕಡಿಮೆ ರೇಟಲ್ಲಿ ಮರಳು ಕೊಡಲಿ. ನಮ್ಗೆ ಹೇಗೆ ಕೊಡ್ತಾರೆ ಏನು ಕೊಡ್ತಾರೆ ನಮಗೆ ಅದು ಗೊತ್ತು. ನಮಗೆ ಜನರಿಗೆ ಮರಳು ಸಿಗಬೇಕಷ್ಟೇ. ಅಲ್ಲಿ ಡೆವಲಪ್ಮೆಂಟ್ ಕೆಲಸ ಮಾಡಲಿಕ್ಕೆ ಹೇಳ್ತಾರೆ ಹೊಯ್ಗೆ ಇಲ್ಲ ಅಂತೇಳಿ. ನಮಗೆ ಜನರಿಗೆ, ನನಗೆ ಇಷ್ಟೇ, ನನ್ನಲ್ಲಿ ಆಗುವಂಥ ಡೆವಲಪ್ಮೆಂಟ್ ವರ್ಕಿಗೆ ನಮ್ಮ ಮನೆ ಬಡವರಿಗೆ ಮನೆ ಕಟ್ಟುವವರಿಗೆ ಕಡಿಮೆ ರೇಟಲ್ಲಿ ನಮಗೆ ಹೊಯ್ಗೆ ಬೇಕು. ಹೇಗೆ ಮುಟ್ಟಿಸ್ತಾರೆ ಗೊತ್ತಿಲ್ಲ, ಹೇಗೆ ಬೇಕಾದ್ರೂ ಮುಟ್ಟಿಸಲಿ.